ಭೀಮನಗೌಡ ರಾಯಪ್ಪಗೌಡ ಹರ್ನಾಳ ಇವರ ಸ್ಮರಣಾರ್ಥಕ ನಡೆಯುವಂತಹ ಕಾರ್ಯಕ್ರಮಕ್ಕೆ ಶಕ್ತಿಯಾದಂತಹ ಎಲ್ಲ ಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಹಣೆಮಣೆದು ಬಸನಗೌಡ ಭೀಮನಗೌಡ ಹರ್ನಾಳ್ ಇವರು ಲಿಂಗಾಯತ ಜಾಗೃತಿ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷರು ಆದಂತಹ ಅವರಿಗೂ ಕೂಡ ಹಣೆ ಮಣೆದು, ಇಲ್ಲಿ ನೆರೆದಂತಹ ಗುರು ಹಿರಿಯರಿಗೂ ಕೂಡ ಹಣೆ ಮಣೆದು ಜಿಲ್ಲಾ ಅಧ್ಯಕ್ಷರಿಗೆ ಹಾಗೂ ತಾಲೂಕು ಅಧ್ಯಕ್ಷರಿಗೆ ಒಂದು ಸ್ವಾಗತವನ್ನು ಬಯಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕೂಡ ಮೊದಲ ಬಸವ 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 ಎನ್ನುತ್ತಾ ಹೊಂಟಿದ್ವಿ. ಆದ್ರೆ ಜಾಗೃತಿ ಮಹಾಸಭಾದ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ಮನಗುಳಿ ಅಜ್ಜಾರು ತಾಳಿಕೋಟೆಗೆ ಒಂದು ದಿವಸ ಬಂದು ನಮ್ಮನ್ನು ಕೂಡ ಅವ್ರ ಜೊತೆಗೆ ಸೇರಿಸ್ಕೊಂಡ್ರೇನು ಅನ್ನುವಾಗ ಅನ್ಸ್ಲಕತ್ತೈತಿ ನಮ್ಗೆ. ಯಾಕಂತಂದ್ರ ಮೊನ್ನೆ ನಮ್ದು ತಾಳಿಕೋಟೆ ತಾಲೂಕಿನ ಅಸ್ಪೃಶ್ಯ ತಾಲೂಕದ ಒಂದು ಕಾರ್ಯಕ್ರಮ ಇತ್ತು, ಸರ್ಕಾರಿ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮ ಇದ್ರೂ ಕೂಡ ನೀವು ಬಸವ ಪಂಚಮಿ ಆಚರಿಸಲೇಬೇಕಮ್ಮ ಅಂತ ಹೇಳಿ ಹೇಳಿದಾಗ ನಾವು ಕೂಡ ಮೌಢ್ಯತೆಯಿಂದ ಮೊದಲು ಕಲ್ಲು ನಾಗನಿಗೆ ಹಾಲನ್ನು ಎರಿತಾ ಇದ್ವಿ. ಅಜ್ಜಾರ್ ಬಂದಿಂದ ಈ ವರ್ಷ ನಾವು ಹಾಲನ್ನ ಕಲ್ಲಿಗೆ ಎರುವುದನ್ನ ಬಿಟ್ಟು ತಾಳಿಕೋಟೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವಂತಹ ಬಡ ರೋಗಿಗಳಿಗೆ ಹಾಲು ಮತ್ತು ಹಣ್ಣು, ಬಿಸ್ಕಿಟನ್ನು ಕೊಡುವ ಮೂಲಕ ಬಸವ ಪಂಚಮಿಯನ್ನು ಆಚರಣೆ ಮಾಡಿದ್ದೀವಿ. ಇದೇ ನಮ್ಮ ಮೊದಲನೆಯ ಬಸವ ಜಯಂತಿ ಬಿಟ್ಟು ಬಸವ ಪಂಚಮಿಯನ್ನು ಆಚರಣೆ ಮಾಡಿದ್ದೀವಿ ಅಂತ ಹೇಳಿ ಪೂಜ್ಯರಲ್ಲಿ ನಾನು ಹಣೆ ಮಣೆದು ಹೇಳ್ತಾ ಇದ್ದೀನಿ. ಮುಂದೆ ತಾವೆಲ್ಲ ಹೇಳಿದ ಪ್ರಕಾರ ನಾವು ನಡ್ಕೊಳ್ತೀವಿ ಅಂತ ಹೇಳಿ ಈಗ ಒಂದು ಸಮಯದ ಅಭಾವ ಇದ್ದುದರಿಂದ ನಮ್ಮ ಭೀಮನಗೌಡ ರಾಯಪ್ಪಗೌಡ ಹರ್ನಾಳ್ ಇವರು ಮಾಡಿದ ದಾನ ಧರ್ಮ ಎಲ್ಲವನ್ನ ನೋಡ್ಲಕ್ ನಿಂತ್ರ ಈಗ ತಮ್ಮ ಮಕ್ಕಳು ಒಂದು ದೊಡ್ಡ ಉನ್ನತ ಮಟ್ಟಕ್ಕೆ ಏರಿದ್ದನ್ನು ಕೂಡ ನಾವು ಇಲ್ಲಿ ಸ್ಮರಿಸಬೇಕಾಗ್ತೈತಿ. ಅದಕ್ಕ ಇನ್ನೂ ಹೆಚ್ಚು ಹೆಚ್ಚು ಭೀಮನಗೌಡವ್ರಿಗೆ ಯಾವ ಥರ ಈಗ ಹೆಸರೈತಿ ಆ ಥರನೇ ನಮ್ಮ ಬಸನಗೌಡರಿಗೂ ಕೂಡ ಅವ್ರ ಮಕ್ಕಳು ಮಾಡ್ಲಿ ಅಂತ ಹೇಳಿ ಅಲ್ಲಿ ಎಲ್ಲ ಪೂಜಾರಲ್ಲಿನೂ ಕೂಡ ನಾನು ಹಣೆ ಮಣೆದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.